ಕಾರವಾರ ನಗರದ ಬಾಡದಲ್ಲಿರುವ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯದಲ್ಲಿ ಕಳಪೆ ಮಟ್ಟದ ಊಟ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಶುಕ್ರವಾರ ರಾತ್ರಿ ವಿದ್ಯಾರ್ಥಿನಿಯರು ಧರಣಿ ನಡೆಸಿದರು.
ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ ರಾಘು ನಾಯ್ಕ್ ಅವರ ನೇತೃತ್ವದಲ್ಲಿ ನಡೆದ ಧರಣಿಯಲ್ಲಿ ವಿದ್ಯಾರ್ಥಿಗಳು ಊಟದ ತಟ್ಟೆ ಹಿಡಿದು ಹಾಸ್ಟೆಲ್ ಆವರಣದಲ್ಲಿ ಕುಳಿತರು. ಹಾಸ್ಟೆಲ್ನಲ್ಲಿ ಕಳಪೆ ಮಟ್ಟದ ಊಟ ನೀಡಲಾಗುತ್ತದೆ. ರಾತ್ರಿ ಬೇಗನೆ ಲೈಟ್ ಆರಿಸುತ್ತಾರೆ. ಶೌಚಾಲಯವನ್ನು ಕೂಡ ವಿದ್ಯಾರ್ಥಿನಿಯರಿಂದಲೇ ಸ್ವಚ್ಛಗೊಳಿಸುತ್ತಾರೆ ಎಂದು ವಿದ್ಯಾರ್ಥಿನಿಯರು ಹಾಸ್ಟೆಲ್ ವಾರ್ಡನ್ ವಿರುದ್ಧ ದೂರಿದರು. ಬಳಿಕ ಸ್ಥಳಕ್ಕೆ ತಹಶೀಲ್ದಾರ್ ನಿಶ್ಚಲ್ ನರೋನಾ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಉಪ ನಿರ್ದೇಶಕಿ ಶಿವಕ್ಕ ಮಾದರ್ ಅವರು ಭೇಟಿ ನೀಡಿ ಪರಿಶೀಲಿಸಿದರು. ಅಧಿಕಾರಿಗಳಿಗೆ ವಿದ್ಯಾರ್ಥಿನಿಯರು ತಮ್ಮ ದೂರುಗಳ ಬಗ್ಗೆ ವಿವರಿಸಿದರು. ಹಾಸ್ಟೆಲ್ನಲ್ಲಿರುವ ನ್ಯೂನತೆಗಳನ್ನು ಶೀಘ್ರದಲ್ಲಿಯೇ ಸರಿಪಡಿಸುತ್ತೇವೆ. ಸದ್ಯ ವಾರ್ಡನ್ ಬದಲಾವಣೆ ಮಾಡಲು ಸಾಧ್ಯವಿಲ್ಲ. ತಾಲೂಕಿನಲ್ಲಿ ವಾರ್ಡನ್ಗಳ ಕೊರತೆ ಇದೆ. ಹೀಗಾಗಿ ಮತ್ತೆ ಈ ರೀತಿಯ ತಪ್ಪುಗಳು ಆಗದಂತೆ ಕ್ರಮ ವಹಿಸುತ್ತೇವೆ ಎಂದು ಅಧಿಕಾರಿಗಳು ಭರವಸೆ ನೀಡಿದರು. ತಹಶೀಲ್ದಾರ್ ನಿಶ್ಚಲ್ ನರೋನಾ ಮಾತನಾಡಿ, ಹಾಸ್ಟೆಲ್ನ ಹೊಸ ಕಟ್ಟಡ ಸಿದ್ಧವಾಗುತ್ತಿದೆ. ಶೀಘ್ರದಲ್ಲಿಯೇ ವಿದ್ಯಾರ್ಥಿಗಳನ್ನು ಸ್ಥಳಾಂತರ ಮಾಡುತ್ತೇವೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗದಂತೆ ಎಲ್ಲಾ ವ್ಯವಸ್ಥೆ ಮಾಡುತ್ತೇವೆ ಎಂದರು. ಬಳಿಕ ವಿದ್ಯಾರ್ಥಿನಿಯರು ಧರಣಿ ಕೈಬಿಟ್ಟಿದ್ದಾರೆ.
ಹೋಗ್ಬೋದಾಗಿತ್ತು ಸರ್. ಹಾಗೆ ಒಂದೂವರೆ ತಿಂಗಳ ಮೇಲೆ ಆಯ್ತು ಸರ್, ಇನ್ನೂವರೆಗೆ ಆದ್ರೆ ಆಕ್ಷನ್ ತಗೊಳ್ಳಿಲ್ಲ.
ಲಾಸ್ಟ್ ಟೈಮ್
ಎಸ್ಟಾಬ್ಲಿಷ್ಮೆಂಟ್ ಅದು ಎಸ್ಟಾಬ್ಲಿಷ್ಮೆಂಟ್ ಇದೆ. ಇದು ಮಾತ್ರ ಏನಿದೆ ಮೇಡಮ್, ಇದು ಫಸ್ಟ್ ನಾಳೆ ಮಾರ್ನಿಂಗ್ ಒಳಗೆ ಕ್ಲೀನ್ ಆಗಬೇಕು ಒಂದು. ಆಮೇಲೆ ಇದು ರೈಸ್ ಅಕ್ಕಿ ಎಲ್ಲ ಇದೆ, ಅದು ಪೂರ್ತಿ ಚೇಂಜ್ ಮಾಡಬೇಕು. ಮತ್ತು ತರಕಾರಿ ಗಿರ್ಕಾರಿ ಏನು ಯಾವುದೇ ಲೆವೆಲ್ ಇಲ್ಲ.
ಇಲ್ಲಿಂದ ಯಾಕೆ ಮಾಡ್ಸಲ್ಲ?
ಇಲ್ಲ ಇಲ್ಲ.
ಒಂದು ದಿವಸ ನಾವು ಬಂದಾಗ.
ಇಲ್ಲ, ನಾನು ವೀಕ್ಲಿ ಒಂದ್ಸತಿ ಬರ್ತೇನೆ.
ಸರ್, ಇದು
ಅದು ಟಾಯ್ಲೆಟ್ ಪಾಪ ಕ್ಲೀನ್ ಮಾಡ್ಲಿಕ್ಕೆ ಹೇಳ್ತಾರೆ.
ಅಂತದನ್ನ ಆಲ್ರೆಡಿ ನಾವು ಒಂದು ಕ್ಲೀನ್ ಮಾಡಿದ್ದೇವೆ. ಜುಲೈ ಎಂಡಲ್ಲಿ ಕ್ಲೀನ್ ಮಾಡಿದ್ದೇವೆ ನಾವು.
ಹೌದು, ನಾವು ಸರ್ ಈಗ ನಮ್ಮ ತಹಶೀಲ್ದಾರ್ ಸಾಹೇಬರಿಗೆ ಹೇಳುವ, DD ಮೇಡಮ್ಗೆ ಹೇಳುವ.
ಚಿಕನ್ ಪೀಸ್
ನಾಳೆ ಬ್ರೇಕ್ಫಾಸ್ಟ್ ಅವ್ರ ಜೊತೆಗೆ ಮಾಡಿ.
ಸರಿ ಬೆಂದಿರುದಿಲ್ಲ.
ಅಡುಗೆ ಮಾಡೋರು ಇದ್ದಾರೆ.
ಅವ್ರನ್ನ ಕೇಳಿದ್ರೆ ಮ್ಯಾಮ್
ಅಡುಗೆ.
ಬೇಡ, ಒಂದು ದಿವಸಕ್ಕೆ ಎಷ್ಟು ಲೀಟರ್ ಮೊಸರು ಬರುತ್ತೆ? ನೀವು ಅಧಿಕಾರಿಗಳಲ್ಲ, ಒಂದು ದಿವಸಕ್ಕೆ ಎಷ್ಟು ಲೀಟರ್ ಮೊಸರು ಬರುತ್ತೆ ಮ್ಯಾಮ್? ಮ್ಯಾಮ್, ನಮ್ಗೆ ಹೇಳಿ, ನಮ್ಗೆ ಮಾಹಿತಿ ಬೇಕಲ್ವಾ? ಮಾಹಿತಿ ಬೇಕು ಮ್ಯಾಮ್.
ಇಲ್ಲಿ ಬಾವಿ ಫುಲ್ ನೀರ್ ಖಾಲಿ ಆಗಿರುತ್ತೆ.
ರೇನಿ ಸೀಸನ್ ಸರ್ ಒಳಗಡೆ
ನೋಡ್ರಿ ಮೇಡಮ್.
ಇಲ್ಲ ಸರ್, ಇದು ರಿಪೀಟ್ ಆಗೇ ಆಗ್ತದೆ. ಆಗಲ್ಲ ಅಂತ ಹೇಳಿ ನಾವು ಯಾರು ನಂಬಿಕೆ ಕೊಡಲ್ಲ. ಇದು ರಿಪೀಟ್ ಆಗೇ ಆಗ್ತದೆ.
ಈಗ ನೋಡಿ, ನಾನು ಅವ್ರದ್ದು ಇಂಟರ್ನಲ್ ಅಡ್ಮಿನಿಸ್ಟ್ರೇಷನ್ ನಾನೇನು ಹೇಳಕ್ಕಾಗಲ್ಲ. ಬಟ್ ಒಂದು ಹೇಳ್ತೇನೆ ನಿಮಗೆ, ನಿಮ್ಮ ನನ್ನ ನಂಬರ್ ಇಟ್ಕೊಳ್ಳಿ.
ಯಾರಿಗೆ ಹೇಳ್ಬೇಕು ನಾವು? ನಮ್ಮ ನೋವನ್ನು ಯಾರಿಗೆ ಹೇಳ್ಬೇಕು? ಈಗ ನೋಡಿ, ನಿಮ್ಮ ಹತ್ರ ತಹಶೀಲ್ದಾರ್ ಸಾಹೇಬ್ರ ನಂಬರ್ ಇಲ್ಲ.
ಯಾರು ವಾರ್ಡನ್? ಸಮತ್ರ ಗ್ಯಾಲರಿ ಲಜ್ಜ.
ಹೋಗ್ತೀರಾ? ಯಾವ ಹುಡುಗನ ಜೊತೆ
ಈ ತರ ಮಾತಾಡ್ತಾರೆ ಸರ್.
ನಾನು ಡಿಗ್ರಿ ಫೈನಲ್ ಇಯರ್ ಹುಡುಗಿ. ಇಲ್ಲಿ ಬಂದು 3 ವರ್ಷ ಆಯ್ತು. ನನ್ನಿಂದನೂ ತಪ್ಪಾಗಿದೆ. ನಾವು ಓದುವವರು, ಬೆಳಿತಿದ್ದವರು ತಪ್ಪು ಮಾಡ್ತೇವೆ, ತಿದ್ಕೊಂಡಿದ್ದೇವೆ. ಇವ್ರು ಹಂಗಲ್ಲ. ದಿವ್ಸ ಒಂದೊಂದ್ ದಿವ್ಸ ಅನ್ನನೇ ಬೇಯಲ್ಲ, ಅನ್ನ ಬಾಯಲ್ಲಿ ಹಾಕ್ಲಿಕ್ಕೆ ಬರಲ್ಲ. ಊಟ ಮಾಡಿದ್ರೆ ಹೊಟ್ಟೆ ಕುಟ ಕುಟ ಅನ್ನತ್ತೆ. ಹೆಂಗಿರುತ್ತಂತ ನೀವು ಅನುಭವಿಸಿರ್ಬೋದಲ್ವಾ? ನಿಮ್ಗೆ ಒಂದ್ ದಿವ್ಸ ಒಂದ್ ಊಟ ಸರಿ ಇಲ್ಲ ಅಂತಂದ್ರೆ ಹೆಂಗಾಗ್ಬೋದು ಅಂತ ಗೊತ್ತಿದೆಯಲ್ಲ. ತರಕಾರಿ ಕೊಳತಿದ್ದೇ ಹಾಕುದು. ಅಕಸ್ಮಾತ್ ಒಂದು ನಾಲ್ಕು ಒಂದಿಷ್ಟು ಸೌತೆಕಾಯಿ ತಂದಿರ್ತಾರೆ ಸರ್, ನಮ್ಗೊಂದು ಎಕ್ಸ್ಟ್ರಾ ಹೆಂಗಂದ್ರೂ ಹಾಳಾಗ್ ಹೋಗ್ತದಲ್ಲ ಮ್ಯಾಮ್, ನಮ್ ಕೊಡಿ ಅಂತಂದ್ರೆ ಅದು ದುಡ್ಡು ಕೊಟ್ಟು ತಂದಿರೋದು, ಅದು ಹಾಳಾಗೋದ್ರೆ ದುಡ್ಡು ಕೊಟ್ಟು ತಂದಿರೋದಲ್ವಾ ಸರ್? ನಮ್ ಬ್ರದರ್ ಹಾಸ್ಟೆಲ್ ಅಲ್ಲಿ ಇದ್ರು. ಐದೈದು ತಿಂಗಳ ಕಿಟ್ಗಳನ್ನ ಒಂದೇ ಸರಿ ಕೊಟ್ಟಿದ್ದನ್ನು ನಾವು ನೋಡಿದ್ದೇವೆ. ನಾವು ಕಿಟ್ಟು ಕೊಡುವಲ್ಲಿ ಒಂದು ದಿವಸ ಲೇಟ್ ಆದ್ರೆ ಇಲ್ಲ ಕಿಟ್ಟಿಲ್ಲ.
ಓಕೆ, ಕ್ಲೀನಿಂಗ್ಸ್ ಎಲ್ಲ ಹೆಂಗಿದೆ ಈಗ?
ಕ್ಲೀನಿಂಗ್ಸ್ ಎಲ್ಲ ಎಲ್ಲ ನಾವೇ ಮಾಡುದು. ಒಂದು ಗ್ಲೌಸ್ ಕ್ಲೀನ್ ಮಾಡಿ ಅಂತ ಹೇಳ್ತಾರೆ, ಒಂದು ಗ್ಲೌಸ್ ಸಹ ವ್ಯವಸ್ಥೆ ಮಾಡುದಿಲ್ಲ ನಮಗೆ. ನಾವು ಮಾಡಿದ್ದೇವಲ್ಲ, ನಾವು ಕ್ಲೀನ್ ವಾಶ್ರೂಮಿಗೆ ನಾವು ಹೋಗ್ತೇವಲ್ಲ, ನಾವು ಕ್ಲೀನ್ ಮಾಡೋದು ನಮ್ಮ ಕರ್ತವ್ಯ ಅಂತ ಅನ್ಕೊಳ್ಳು. ಒಂದ ಇಷ್ಟ್ ಚಿಕ್ಕ ಚಿಕ್ಕ ವ್ಯವಸ್ಥೆ ಆದ್ರೂ ಮಾಡ್ಬೇಕಲ್ಲ. ರೇಷನ್ ಅಲ್ಲಿ ಕೊಡುವಲ್ಲಿ ಯಾವಾಗ್ಲೂ ಕಂಜೂಸ್ತನ ಮಾಡೇ ಕೊಡುದು. ಒಂದು ದಿವಸಕ್ಕೆ 3 ಲೀಟರ್ ಮೊಸರು ಬರುತ್ತೆ ಸರ್ ನಮ್ಗೆ ಇನ್ಫಾರ್ಮೇಶನ್ ಪ್ರಕಾರ. ನಮಗೆ ಕೊಡುದು ಬರೀ ಒಂದು ಅರ್ಧ ಲೀಟರ್ ಮೊಸರು. ಲೋಕಾಯುಕ್ತರು ಬಂದಾಗ ನಾವು ಒಳ್ಳೆ ಮೊಸರು ಕುಡ್ದಿದ್ವಿ.
ಮಧ್ಯಾಹ್ನ ಸಾಂಬಾರೆಲ್ಲ ಖಾಲಿ ಆದ್ರೆ ನೀರ್
ಟಾಯ್ಲೆಟ್ ಕ್ಲೀನ್ ಮಾಡ್ತಾರೆ ಸರ್. ಹಿಂದಿನ ಬುಧವಾರ ಸರ್ ಇಡ್ಲಿ ಮಾಡಿದ್ದಾರೆ, ಬೆಳಿಗ್ಗೆ ಇಡ್ಲಿ ಮಾಡಿದ್ದಾರೆ, ಸಾಂಬಾರ್ ಅಂದ್ರೆ ತೆಳ್ಳಗಿದೆ. ಮಧ್ಯಾಹ್ನ ಅದೇ ಸಾಂಬಾರಿಗೆ ಒಂದ್ ಬಕೆಟ್ ನೀರು ಹೋಯ್ತು, ಅದನ್ನೇ ಹಾಕೊಂಡು ಹೇಗೆ ಊಟ ಮಾಡ್ಬೋದು ಸರ್? ಉಪ್ಪಿರಲ್ಲ, ಹುಳಿ ಇರಲ್ಲ. ಅಧಿಕಾರಿಗಳು ಬಂದ್ರೆ ಮೇಲ್ಗಡೆಯಿಂದ ಅಕ್ಕಂದ್ರು ಸಿಬ್ಬಂದಿಗಳು ಅಡಿಗೆ ಮಾಡ್ಕೊಂಡು ಬಂದ್ ಕೊಡ್ತಾರೆ. ಇಲ್ಲಿಂದ ಈ ಸಿಬ್ಬಂದಿಗಳು ಯಾಕೆ ಅಡಿಗೆ ಮಾಡಲ್ಲ? DSR Satish sir ಇದ್ದಾಗ ಬರ್ತಿದ್ರು ಸರ್, ಡೈಲಿ ಬಂದಿದ್ದಾರೆ. ಆ ದಿವಸನೂ ಬ್ಲಾಕ್ ಹಾಕೊಂಡೇ ಇದೆ. DSR Satish sir ಇದ್ದಾಗ ವಾಶ್ರೂಮ್ ಬ್ಲಾಕ್ ಹಾಕೊಂಡೇ ಇದೆ, ಡೈಲಿ ಬರ್ತಾನೆ ಇದ್ರು. ಬಂದ್ರು ಇಲ್ಲಿ ಆಫೀಸ್ ರೂಮ್ ಅಲ್ಲಿ ಕೂತು ಊಟ ಮಾಡ್ಕೊಂಡು ಹೋದ್ರು.
Canara Plus News, Karwar.